ನಮಸ್ಕಾರ ಹಾಸನ. ಎಲ್ರಿಗೂ ನಮ್ಮ ಕನಸಿನ ಮನೆ ಕಟ್ಕೋಬೇಕು ಅಂತ ಆಸೆ ಇರುತ್ತೆ. ನಿಮ್ಮ ಕನಸಿನ ಮನೆಗೆ ಬ್ರಿಕ್ಸಿಂದ ಹಿಡಿದು ಇಂಟೀರಿಯರ್ ಡಿಸೈನಿಂಗ್ವರೆಗೂ ಒಂದು ಫುಲ್ ಸ್ಟಾಪ್ನ ಸೊಲ್ಯೂಷನ್ನ ನೀವು ಹುಡುಕ್ತಾ ಇರೋದಾದರೆ ನಮ್ಮ ಹಾಸನದಲ್ಲಿ ಡ್ರೀಮ್ ಹೋಮ್ ಎಕ್ಸ್ಪೋ ಎಕ್ಸಿಬಿಷನ್ ನಡೀತಾ ಇದೆ. ಬನ್ನಿ, ನಿಮ್ಮ ಕನಸಿನ ಮನೆಗೆ ಬೇಕಾದ ವಸ್ತು. ಅಲ್ಲಿ ನಿಮ್ಮ ಪ್ರಾಡಕ್ಟ್ನ ನಾವು ನೋಡಿದ್ವಿ. ಇದ್ರ ಯೂನಿಕ್ನೆಸ್ ಮತ್ತು ಇದ್ರ ಯೂನಿಕ್ನಿಟಿ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ಮೇಡಮ್, ಇದು CNC laser cuttings ಅಂತೇಳಿ ಮನೆಗೆ ಗೇಟಿಗೆ, ಗ್ರಿಲ್ಲಿಗೆ, ಸೇಫ್ಟಿ ಪರ್ಪಸ್ಸು ಇದಕ್ಕೆ ಎಲ್ಲ ಯೂಸ್ ಮಾಡ್ತಾರೆ. ಇದರಲ್ಲಿ ಎಲ್ಲ ಮೆಟೀರಿಯಲ್ ಇರುತ್ತೆ. 2 mm thickness MS ಅಲ್ಲಿ ಮಾಡ್ತೀವಿ, SS ಅಲ್ಲಿ ಮಾಡ್ತೀವಿ, ಬ್ರಾನ್ಸಲ್ಲಿ ಮಾಡ್ತೀವಿ. ನಿಮ್ಗೆ ಏನು ಡಿಸೈನ್ ಬೇಕು ಆ ಡಿಸೈನಲ್ಲಿ ನಾವು ಕಟ್ ಮಾಡಿ ಕೊಡ್ತೀವಿ.
ಹಲೋ, ನಮಸ್ತೆ. ಸೊ ನಾವು ಬಂದು ಲೋಕಲ್ ಟ್ರೀಸ್ನ ಯೂಸ್ ಮಾಡಿ ಲೈವ್ ಎಡ್ಜ್ ಫರ್ನಿಚರ್ಸ್ನ ಮಾಡ್ತಾ ಇದ್ದೀವಿ. So we are using acacia, rain tree, ಬಾಗೆ, ಬಿಲ್ವಾರ, ಕೂಳಿ, ಹಲಸು, ಮಹಾಗನಿ ಆ್ಯಂಡ್ ಬಿಲ್ವಾರ. ಈ ಮರನ ಯೂಸ್ ಮಾಡಿಕೊಂಡು ಲೈವ್ ಎಡ್ಜ್ ಫರ್ನಿಚರ್ನ ಯೂಸ್ ಮಾಡ್ತೀವಿ. ಅಂದರೆ ಅದು ಯಾವ ಆಕಾರ ಇದೆ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಏನು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು, ಅದಕ್ಕೆ ಒಂದು ಆಕಾರನ ಕೊಡ್ತಾ ಇದ್ದೀವಿ. ಸೊ ಅಷ್ಟೇ.
ಮತ್ತೆ ಇದು ಸೋರ್ಸ್ ಆಫ್ ಟ್ರೀಸ್ ಎಲ್ಲ ಎಲ್ಲಿ, ಲೈಕ್ you are?
So ನಾನು ಯಾವುದೂ ಟ್ರೀಸ್ನ ಎಲ್ಲೂ ಕಟ್ ಮಾಡೋಕ್ಕೆ ಹೋಗಲ್ಲ. So will go to the ಯಾವುದು ಟಿಂಬರ್ ಯಾರ್ಡಿಗೆ ಹೋಗಿ ಅಲ್ಲಿ ಏನು ವೇಸ್ಟ್ ಪೀಸ್ ಬಿದ್ದಿರುತ್ತೆ, ಅವ್ರಿಗೆ ಏನು ಯೂಸ್ ಬರಲ್ಲ ಅಂಥ ಪೀಸ್ನ ನಾನು ತೊಗೊಂಬಂದು ಯೂಸ್ ಮಾಡಿ ಅದಕ್ಕೊಂದು ಆಕಾರ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ಬಂದಿದ್ದ ಪ್ರಾಫಿಟ್ನ ನಾವು ಒನ್ ಪಾರ್ಟ್ ಆಫ್ the ಪ್ರಾಫಿಟ್ನ ನಾವು ರೀಫಾರೆಸ್ಟ್ರೇಷನ್ಗೆ ಕೊಡ್ತಾ ಇದ್ದೀವಿ. ಹಾಂ, this is our concept, yeah.
Ma'am, ನಾವು ಈ ಎಕ್ಸ್ಪೋ ಬಂದಾಗ ಕೆನರಾ ಏಂಜಲ್ ಅನ್ನೋ ಸ್ಕೀಮ್ ನೋಡಿದ್ದೀವಿ. ಇದ್ರ ಬೆನಿಫಿಟ್ಸ್ ಏನಿದೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಈ ಕೆನರಾ ಏಂಜಲ್ ಸ್ಕೀಮು ಕೆನರಾ ಬ್ಯಾಂಕಲ್ಲಿ ಲೇಡೀಸಿಗೋಸ್ಕರ ಸ್ಪೆಷಲಾಗಿ ಡಿಸೈನ್ ಮಾಡಿರೋ ಸೇವಿಂಗ್ಸ್ ಬ್ಯಾಂಕ್ ಸ್ಕೀಮು ಇದು. ಎಲಿಜಿಬಿಲಿಟಿ ಬಂದು 18 to 69 years women ಯಾರು ಬೇಕಾದರೂ ಅಕೌಂಟ್ ಓಪನ್ ಮಾಡ್ಬೋದು. ಇದರಲ್ಲಿ ಏನು ಅಂದರೆ ತ್ರೀ ವೇರಿಯಂಟ್ಸ್ ಇರುತ್ತೆ: ಲ್ಯಾವೆಂಡರ್, ರೋಸು, ಆರ್ಚಿಡ್ಡು. ಲ್ಯಾವೆಂಡರ್ ಅಂದರೆ ಅದರಲ್ಲಿ ಮಿನಿಮಮ್ ಬ್ಯಾಲೆನ್ಸ್ 5,000 ಮೇಂಟೈನ್ ಮಾಡಬೇಕು. ಎಕ್ಸ್ಟ್ರಾ ಪ್ರೀಮಿಯಮ್ ಅಂತ ಏನು ಕಟ್ಟಬೇಕಾಗಿಲ್ಲ. ನೀವು 5,000 ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು. ರೋಸ್ ಸ್ಕೀಮಲ್ಲಿ 30,000, ಆರ್ಚಿಡ್ಡಲ್ಲಿ 1 ಲ್ಯಾಕು. ಇದು ಸ್ಕೀಮ್ದು ಮೇನ್ ಬೆನಿಫಿಟ್ ಏನು ಅಂದರೆ, ನೀವು ಕ್ವಾರ್ಟರ್ಲಿ ಆವ್ರೇಜ್ ಬ್ಯಾಲೆನ್ಸ್ 5,000 ಮೇಂಟೈನ್ ಮಾಡಿದ್ರೆ ನಿಮಗೆ 2 lakh cancer care insurance coverage inbuilt ಆಗಿರುತ್ತೆ. ಅದೇ ಥರ 30,000 ನೀವು ಕ್ವಾರ್ಟರ್ಲಿ ಆವ್ರೇಜ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರೆ 5 lakh insurance coverage inbuilt. Orchid 1 lakh quarterly average ಬ್ಯಾಲೆನ್ಸ್ಗೆ 10 ಲ್ಯಾಕು. ಆಮೇಲೆ ಪರ್ಸ್ನಲ್ ಆಕ್ಸಿಡೆಂಟು 2 ಲ್ಯಾಕು ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. ಮತ್ತು Cheque book free ಇರುತ್ತೆ, 20 ಲೀವ್ಸ್ ಪರ್ ಇಯರ್ ಇರುತ್ತೆ, SMS charges free ಮತ್ತು ಲಾಕರ್ ರೆಂಟು ಕನ್ಸೆಷನ್ ಇರುತ್ತೆ. ಈ ಥರ ಲೇಡೀಸ್ಗೆ ಎಲ್ಲ ಸ್ಕೀಮ್ಸು ಕವರೇಜ್ ಇರುತ್ತೆ. ಆಮೇಲೆ family members 3 persons zero balance account open ಮಾಡ್ಬೋದು.
ನಮಗೆ ಎಕ್ಸ್ಪೋದಲ್ಲಿ ಇನ್ಸ್ಟೆಂಟ್ ಗೀಸರ್ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು. ಇದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಮೇಡಮ್, ಇದು ಹಾಟ್ ಮ್ಯಾಕ್ಸ್ ಅಂತ ತುಂಬ ಯೂನಿಕ್. ನೀವು ಹೇಳ್ದಂಗೆನೆ ಇದು ಬಿಸಿ ನೀರು ಬರುತ್ತೆ, ಸ್ಟೀಮು ಬರುತ್ತೆ. ಇನ್ಸ್ಟೆಂಟ್ ಗೀಸರ್ ಇದು. ಜಸ್ಟ್ ಸ್ವಿಚ್ ಆನ್ ಮಾಡಿ ಟ್ಯಾಪ್ ಓಪನ್ ಮಾಡ್ತೀವಿ, ತಣ್ಣೀರು ಹೋಗುತ್ತೆ, ಬಿಸಿ ನೀರು ಬರುತ್ತೆ, ಇನ್ಸ್ಟಂಟು. ಮತ್ತು ಕಂಟಿನ್ಯೂ ನೀವು ಎಷ್ಟು ಬೇಕಾದ್ರೂ ಕಂಟಿನ್ಯೂ ತಗೊಳ್ತಾನೇ ಇರ್ಬೋದು. ತುಂಬ ಬಿಸಿನೂ ಇರುತ್ತೆ, ನೀವು ಬೇಕಾದ್ರೆ ಮುಟ್ಟು ನೋಡ್ಬೋದು, ಬಿಸಿ ಇರುತ್ತೆ, ಮುಟ್ಟಿ ಮುಟ್ಟಿ ಬಿಸಿ ಇದೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ತಣ್ಣೀರನ್ನ ಕ್ಲೋಸ್ ಮಾಡಿದಾಗ ಇದು ಬಂದು ಸ್ಟೀಮ್ ಆಗಿ ಕನ್ವರ್ಟ್ ಆಗುತ್ತೆ. ಬಿಸಿ ನೀರು ಬರುತ್ತೆ, ಸ್ಟೀಮು ಬರುತ್ತೆ. ತುಂಬ ಯೂನಿಕ್ ಐಟಮ್ ನೀವು ಹೇಳ್ದಂಗೆನೆ. ಕರೆಂಟ್ ಮಾಡಿ ಹೇಗಿದೆ ಮೇಡಮ್ ಫೀಲು? ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ ಸರ್.
ಈ ಎಲಿವೇಟರ್ ಬಂದು ವ್ಯಾಕ್ಯೂಮ್ ಎಲಿವೇಟರ್, ಲೇಟೆಸ್ಟ್ ಮಾರ್ಕೆಟಲ್ಲಿ ಇರುವಂಥ ಒಂದು ಲೇಟೆಸ್ಟ್ ಎಲಿವೇಟರ್ ಇದು. ಈ ಎಲಿವೇಟರ್ಗೆ ಯಾವುದೇ ಥರದ ಪಿಟ್ ಬೇಕಿಲ್ಲ, ಹೆಡ್ರೂಮ್ ಬೇಕಿಲ್ಲ. ಬೇಸಿಕಲಿ ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂದರೆ ಎಲಿವೇಟರ್ ಅಂದರೆ ಒಂದು ರಾಂಗ್ ಕನ್ಸಂಪ್ಷನ್ಸ್ ಇದೆ. ಸೊ ಒಂದು ಪಿಟ್ ಬೇಕು, ಹೆಡ್ರೂಮ್ ಬೇಕು, ಅದಕ್ಕೆ ವಾಸ್ತು ಬೇಕು, ಈ ಥರ ತುಂಬ ರಾಂಗ್ ಅಸಂಪ್ಷನ್ಸ್ಗಳಿದೆ. ಆ ಥರದ್ದು ಇದಕ್ಕೇನೋ ರಿಕ್ವೈರ್ಮೆಂಟ್ ಇಲ್ಲ. ಈ ಎಲಿವೇಟರ್ಗೆ ಬಂದು ಒಂದು ನಾರ್ಮಲ್ ಮನೆ ಕರೆಂಟ್ ಏನಿದೆ, ಮನೆ ಕರೆಂಟ್ ಇದ್ರೂ ಕೂಡ ನಾವು ಇದನ್ನು ರನ್ ಮಾಡ್ಬೋದು. ಇದಕ್ಕೆ ಯಾವುದೇ ಥರದ್ದು ಲೈಸೆನ್ಸ್ ಬೇಕು, ಅಪ್ರೂವಲ್ಸ್ ಬೇಕು, ಏನು ರಿಕ್ವೈರ್ಮೆಂಟ್ ಇಲ್ಲ. ಮನೆ ಕರೆಂಟಲ್ಲೇ ರನ್ ಮಾಡ್ಬೋದು. ಜಸ್ಟ್ ಒಂದು 3.5 by 3.5 space ಇದ್ರೂ ಕೂಡ ನಾವು ಇದನ್ನು ಇನ್ಸ್ಟಾಲ್ ಮಾಡ್ಬೋದು. ಇದಕ್ಕೆ ಯಾವುದೇ ಥರ ಸಪೋರ್ಟಿಂಗ್ ಸ್ಟ್ರಕ್ಚರ್ಸ್ ಏನು ಕೂಡ ಬೇಕಾಗಲ್ಲ. ವಾಲ್, ಬ್ರಿಕ್ ಅಥವಾ ಏನು ಫ್ಯಾಬ್ರಿಕೇಶನ್ಸ್ ವರ್ಕ್ ಏನು ರಿಕ್ವೈರ್ಮೆಂಟ್ ಇರಲ್ಲ. ಇರುವಂಥ ಒಂದು ಪ್ಲೇಸಲ್ಲೇ ಎ ಕೈಂಡ್ ಆಫ್ ಒಂದು ಫ್ರಿಡ್ಜ್, TV, washing ಮಿಷನ್ನ ತಂದು ಹೇಗೆ ಪ್ಲೇಸ್ ಮಾಡ್ತೀವಿ, ಆ ಥರ ಒಂದು ಎಲಿವೇಟರ್ನ ತಂದು ಅಲ್ಲಿ ಫಿಕ್ಸ್ ಮಾಡ್ಬೋದು. And it's a kind of mobile thing. ಅಂದರೆ ಲೈಕ್ ನೀವು ಈ ಒಂದು ಪ್ರಾಪರ್ಟಿಗೆ ಹಾಕಿರ್ತೀರಾ, ಅದನ್ನು ನೆಕ್ಸ್ಟು ಸ್ವಲ್ಪ ದಿನ ಆದಮೇಲೆ ಪ್ರಾಪರ್ಟಿಯಿಂದ ವೆಕೇಟ್ ಮಾಡಿ ಬೇರೆ ಪ್ರಾಪರ್ಟಿಗೆ ಹೋಗಬೇಕು ಅಂದ್ರೂ ಜಸ್ಟ್ ಅದನ್ನು ಡಿಸೆಂಬಲ್ ಮಾಡಿ ಮತ್ತೆ ಇನ್ನೊಂದು ಪ್ರಾಪರ್ಟಿಗೆ ತೊಗೊಂಡೋಗಿ ಅಸೆಂಬಲ್ ಮಾಡ್ಬೋದು. ಅಷ್ಟು ಈಸಿ ಇದೆ ನಿಮಗೆ. ಹಾರ್ಡ್ಲಿ ನಿಮಗೆ ಇದು ಪರ್ ಮಂತ್ ಅಂತ ಕನ್ಸಿಡರ್ ಮಾಡಿದ್ರೆ 20 to 30 units ಅಷ್ಟು ಎಲೆಕ್ಟ್ರಿಸಿಟಿ ತೊಗೊಳುತ್ತೆ. ಆ್ಯಂಡ್ ಈ ಎಲಿವೇಟರ್ ಬಂದು ಓನ್ಲಿ ಅಪ್ವರ್ಡ್ಸ್ ಅಷ್ಟೇ ಎಲೆಕ್ಟ್ರಿಸಿಟಿ ತೊಗೊಳುತ್ತೆ. ಡೌನ್ವರ್ಡ್ಸ್ ಬರಬೇಕಾದ್ರೆ ಎಲೆಕ್ಟ್ರಿಸಿಟಿ ಕನ್ಸ್ಯೂಮ್ ಮಾಡಲ್ಲ. ಆ್ಯಂಡ್ ಪರ್ಟಿಕ್ಯುಲರ್ ಫ್ಲೋರಲ್ಲಿ ಮೋರ್ ದೆನ್ 30 ಸೆಕೆಂಡ್ಸ್ ಅದು ಒಂದು ಯಾವುದೇ ಥರ ವರ್ಕಿಂಗ್ ಇಲ್ಲದೆ ನಿಂತಿದೆ ಅಂದರೆ ಆಟೋಮೆಟಿಕಲಿ ಶಟ್ ಡೌನ್ ಆಗುತ್ತೆ. ಆಟೋಮೆಟಿಕಲಿ ಶಟ್ ಡೌನ್ ಆಗೋದ್ರಿಂದ ನಿಮಗೆ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ ಆಗಲ್ಲ.
ಸೊ ಮೋರ್ ಓವರ್ ನೀವು ಪರ್ ಡೇ 20 ಟೈಮ್ಸ್ ಯೂಸ್ ಮಾಡ್ತೀರಾ ಅಂದರೂ ಕೂಡ ನಿಮಗೆ ಯೂಸೇಜ್ ಅಂತ ತೊಗೊಂಡ್ರೆ per month 20 to 30 units ಅಷ್ಟೇ ಆಗುತ್ತೆ.
ನಿಮ್ಮ ಲಿಫ್ಟ್ಸಲ್ಲಿರೋ ಯೂನಿಕ್ ಟೆಕ್ನಾಲಜಿ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
Madam, actually lift care elevators ಅಂತ ನಮ್ಮ ಕಂಪ್ನಿ ಬಂದು ಹಾಸನಲ್ಲಿ ಇರೋದು. 6 ಇಯರ್ಸಿಂದ ಹಾಸನಲ್ಲಿ ಇದಾಗಿದೆ. ಹಂಗಾಗಿ ನಮ್ಮದು ಹೈಡ್ರಾಲಿಕ್ ಇದೆ, ಟ್ರಾಕ್ಷನ್ ಇದೆ. ಹಾಗಾಗಿ ಹೈಡ್ರಾಲಿಕ್ಕು ತುಂಬ ಬ್ರೀಡ್ ಆಗ್ತಾ ಇದೆ. ಅಂದರೆ ಜಾಸ್ತಿ ಹಾಸನಲ್ಲಿ ಬ್ರೀಡ್ ಆಗ್ತಾ ಇರೋದು ಹೈಡ್ರಾಲಿಕ್. ಹೈಡ್ರಾಲಿಕಲ್ಲಿ ಗೋಲ್ಡ್ ಇದೆ, ರೋಸ್ ಗೋಲ್ಡ್ ಇದೆ. ಹಾಗಾಗಿ ಗೋಲ್ಡಲ್ಲಿ ಏನಪ್ಪ ಸ್ಪೆಷಲ್ ಇದರಲ್ಲಿ ಅಂದರೆ, ಇದರಲ್ಲೆಲ್ಲ ಗೋಲ್ಡಲ್ಲಿ ಏನಪ್ಪ ಅಂತಂದರೆ ರೈಟ್ ಸೈಡ್ ಎಚಿಂಗ್ ಇರುತ್ತೆ, ಲೆಫ್ಟ್ ಸೈಡಲ್ಲಿ ಎಚಿಂಗ್ ಇರುತ್ತೆ. Semi touch, LOP, COP, semi touch ಬರುತ್ತೆ. ಹಂಗಾಗಿ ಇದು ರೋಸ್ ಗೋಲ್ಡಲ್ಲಿ ಗೋಲ್ಡ್ಗಿಂತ ರೋಸ್ ಗೋಲ್ಡು, ಗೋಲ್ಡು ಮತ್ತು ಬ್ಲ್ಯಾಕ್ ರೋಸ್ ಗೋಲ್ಡು, ಇದು ರೋಸ್ ಗೋಲ್ಡ್ ಅಂತ ಇದ್ರದ್ದು. ಇದ್ರದ್ದು ಏನಂತಂದ್ರೆ ಇದಕ್ಕಿಂತ ಈ ಮಾಡ್ಲು ಬೇರೆ ಇರುತ್ತೆ. ಒಂದೊಂದು ಮಾಡ್ಲೂ ಒಂದೊಂದು ಥರ ಇರುತ್ತೆ. ಹಂಗಾಗಿ ಇದು ರೋಸ್ ಗೋಲ್ಡ್ ಮಾಡ್ಲು ಬರುತ್ತೆ. ಇದು SS 304 Jindal ಅಂತ 304ಅಲ್ಲಿ ಬರುತ್ತೆ. ಜಿಂದಾಲ್ ಅಂತ SS ಅಲ್ಲಿ ಹಾಕಿರ್ತೀವಿ. ಇದೆಲ್ಲ ಸೆಮಿ ಟಚ್ ಬಟನ್ಸ್ಗಳು, ಇದೆಲ್ಲ ಆಟೋ ಡೋರಿಂದ ಮಾಡೋಂಥದ್ದು. ಇದೆಲ್ಲ SS ಡೋರ್ಸ್ಗಳು, ಈ SS doors, SS frames ಮತ್ತು ರೋಸ್ ಗೋಲ್ಡ್ ಫ್ರೇಮ್ಸ್ ಇದೆ.
ನಿಮ್ಮ ಕನ್ಸಿನ ಸೂರ್ನ ನನ್ಸು ಮಾಡ್ಕೊಳ್ಳೋಕ್ಕೋಸ್ಕರ ಏನೆಲ್ಲ ಬೇಕು ಅಂತ ನೀವು ನೋಡಿದ್ರಲ್ವಾ? ಆದ್ರಿಂದ ಡಿಸೆಂಬರ್ 14ರಿಂದ 16ನೇ ತಾರೀಕುವರೆಗೂ ನಡೀತಾ ಇರೋ ಈ ಡ್ರೀಮ್ ಹೋಮ್ ಎಕ್ಸ್ಪೋನ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸತಿ ಭೇಟಿ ಮಾಡಿ.